ನಮಸ್ಕಾರ ಗೆಳೆಯರೇ, ಭಾರತದ ಪುಣ್ಯಭೂಮಿಯಲ್ಲಿರುವ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಐದನೆಯದು ಮತ್ತು ಅತ್ಯಂತ ಎತ್ತರದಲ್ಲಿರುವ ಜ್ಯೋತಿರ್ಲಿಂಗವೆಂದರೆ ಅದು ಕೇದಾರನಾಥ. ಸಮುದ್ರ ಮಟ್ಟದಿಂದ ಸುಮಾರು ಹನ್ನೊಂದು ಸಾವಿರ ಅಡಿ ಎತ್ತರದಲ್ಲಿರುವ ಈ ಪವಿತ್ರ ಕ್ಷೇತ್ರವು ಕೇವಲ ಭಕ್ತಿಯ ಕೇಂದ್ರವಲ್ಲ, ಇದು ಅದ್ಭುತಗಳ ಆಗರವೂ ಹೌದು. ಇಂದಿನ ವಿಡಿಯೋದಲ್ಲಿ ನಾವು ಕೇದಾರನಾಥ ಜ್ಯೋತಿರ್ಲಿಂಗದ ಇತಿಹಾಸ, ಪೌರಾಣಿಕ ಹಿನ್ನೆಲೆ ಮತ್ತು ಅಲ್ಲಿರುವ ರಹಸ್ಯಗಳ ಬಗ್ಗೆ ತಿಳಿಯೋಣ. ಪುರಾಣಗಳ ಪ್ರಕಾರ, ಮಹಾಭಾರತ ಯುದ್ಧದ ನಂತರ ಪಾಂಡವರು ತಮ್ಮ ಸ್ವಂತ ಬಂಧುಗಳನ್ನು ಕೊಂದ ಪಾಪದಿಂದ ಮುಕ್ತಿ ಪಡೆಯಲು ಶಿವನ ದರ್ಶನಕ್ಕಾಗಿ ಹಿಮಾಲಯಕ್ಕೆ ಬರುತ್ತಾರೆ. ಆದರೆ ಶಿವನು ಪಾಂಡವರಿಗೆ ದರ್ಶನ ನೀಡಲು ಇಷ್ಟಪಡದೆ ಎತ್ತಿನ ರೂಪ ಧರಿಸಿ ಓಡಿಹೋಗುತ್ತಾನೆ. ಪಾಂಡವರಲ್ಲಿ ಒಬ್ಬನಾದ ಭೀಮನು ಶಿವನನ್ನು ಗುರುತಿಸಿ ಹಿಡಿಯಲು ಹೋದಾಗ ಶಿವನು ಭೂಮಿಯೊಳಗೆ ಮರೆಯಾಗುತ್ತಾನೆ. ಆಗ ಶಿವನ ಬೆನ್ನಿನ ಭಾಗ ಇಲ್ಲಿಯೇ ಉಳಿಯುತ್ತದೆ. ಅದೇ ಇಂದು ನಾವು ಪೂಜಿಸುವ ಕೇದಾರನಾಥ ಜ್ಯೋತಿರ್ಲಿಂಗ ಎಂದು ನಂಬಲಾಗಿದೆ. ಈ ದೇವಾಲಯವನ್ನು ಯಾರು ಕಟ್ಟಿದರು ಎಂಬ ಬಗ್ಗೆ ಹಲವು ವಾದಗಳಿವೆ. ಪಾಂಡವರು ಇದನ್ನು ಮೊದಲು ನಿರ್ಮಿಸಿದರು ಮತ್ತು ನಂತರ ಎಂಟನೇ ಶತಮಾನದಲ್ಲಿ ಆದಿ ಶಂಕರಾಚಾರ್ಯರು ಇದನ್ನು ಪುನರುಜ್ಜೀವನಗೊಳಿಸಿದರು ಎಂದು ಹೇಳಲಾಗುತ್ತದೆ. ಕೇದಾರನಾಥದ ದೊಡ್ಡ ರಹಸ್ಯವೆಂದರೆ ಎರಡು ಸಾವಿರದ ಹದಿಮೂರು ರಲ್ಲಿ ಬಂದ ಮಹಾಪ್ರವಾಹ. ಇಡೀ ಊರೇ ಕೊಚ್ಚಿ ಹೋದರೂ ಒಂದು ಬೃಹತ್ ಬಂಡೆ, ಭೀಮಶಿಲೆ, ಬಂದು ದೇವಾಲಯದ ಹಿಂದೆ ನಿಂತು ಪ್ರವಾಹದ ನೀರನ್ನು ಎರಡು ಭಾಗ ಮಾಡಿ ದೇವಾಲಯವನ್ನು ಕಾಪಾಡಿತು. ಇದು ಶಿವನ ಪವಾಡವಲ್ಲದೆ ಮತ್ತೇನು? ಕೇದಾರನಾಥಕ್ಕೆ ಹೋಗುವುದು ಅಷ್ಟು ಸುಲಭವಲ್ಲ. ಇಲ್ಲಿಗೆ ತಲುಪಲು ಗೌರಿಕುಂಡದಿಂದ ಸುಮಾರು ಹದಿನಾರರಿಂದ ಹದಿನೆಂಟು ಕಿಲೋಮೀಟರ್ ಟ್ರೆಕ್ಕಿಂಗ್ ಮಾಡಬೇಕಾಗುತ್ತದೆ. ಈ ದೇವಾಲಯವು ವರ್ಷದ ಆರು ತಿಂಗಳು ಮಾತ್ರ, ಅಂದರೆ ಮೇ ತಿಂಗಳಿನಿಂದ ನವೆಂಬರ್ವರೆಗೆ ತೆರೆದಿರುತ್ತದೆ. ಚಳಿಗಾಲದಲ್ಲಿ ಇಲ್ಲಿ ಅತಿಯಾದ ಹಿಮಪಾತವಾಗುವುದರಿಂದ ಶಿವನ ವಿಗ್ರಹವನ್ನು ಕೆಳಗಿನ ಉಖಿಮಠಕ್ಕೆ ಸ್ಥಳಾಂತರಿಸಿ ಅಲ್ಲಿ ಪೂಜಿಸಲಾಗುತ್ತದೆ. ಶಿವನ ಈ ಪವಿತ್ರ ಸನ್ನಿಧಿಗೆ ಒಮ್ಮೆಯಾದರೂ ಭೇಟಿ ನೀಡಬೇಕು ಎಂಬುದು ಪ್ರತಿಯೊಬ್ಬ ಭಕ್ತನ ಕನಸು. ನಿಮಗೂ ಕೇದಾರನಾಥಕ್ಕೆ ಹೋಗುವ ಆಸೆ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಓಂ ನಮಃ ಶಿವಾಯ ಎಂದು ಬರೆಯಿರಿ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಜ್ಯೋತಿರ್ಲಿಂಗದ ಬಗ್ಗೆ ತಿಳಿಯೋಣ. ಧನ್ಯವಾದಗಳು.